ನಮ್ಮ ರಮೇಶ, ವಸಂತ್ ಕುಮಾರ್, ನಮ್ಮ ಅಧ್ಯಕ್ಷ ಪಿಳ್ಳೇಗೌಡರು ಏನ್ ಹೇಳಿದ್ರು ಅವ್ರು ಮಾಡ್ಲಿ, ಇಲ್ಲ ಅಂದ್ರೆ ನಮ್ಗೆ ಐದು ಜನಕ್ಕ ಪರ್ಮಿಷನ್ ಕೊಡ್ಲಿ.
ಜನಗಳಿಗೆ ಏನ್ ಬೇರೆ ಕೆಲಸ ಇಲ್ಲ ಅನ್ಕೊಂಡವ್ರ ಈ ಅಧಿಕಾರಿಗಳು.
ಮತ್ತೆ ಶಾಸಕರ ಮಾತುಗೂ ಬೆಲೆ ಇಲ್ಲ ಅಂತಂದ್ರೆ ಇನ್ನು ಅಧಿಕಾರಿಗಳು ಇವರು.
ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯದ ಪರವಾಗಿ ನಿಂತಿದ್ದಾರೆ. ಅದು.
ಅದರಿಂದ ನಮ್ಗೆ ಏನೋ ನೀವು ಮಾಡೋಕ್ಕಾಗಲ್ಲ, ನಿಮ್ಮಲ್ಲಿ ಆಗಲ್ಲ ಅನ್ನೋದಾದ್ರೆ ನಾವು ಅಧಿಕ ಅರ್ಕಾವತಿ ನದಿ ಹೋರಾಟ ಸಮಿತಿಯ ಸದಸ್ಯರಿಗೆ ಒಂದು ಪಾಸ್ ಕೊಡಿ. ನಾವು ಹೋಗಿ ನಾವು ಎಲ್ಲೆಲ್ಲಿ ನೀರು ಬರ್ತದೆ ನಮಗೆ ಗೊತ್ತಿದೆ, ನಾವು ತೆಗಿತೀವಿ, ಆಮೇಲೆ ನೀವು ಬಂದು ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ನೀರಿಗಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ? ಸ್ನೇಹಿತರೆ, ಇವತ್ತು ಪೂಜೆ ಮಾಡಿರೋ ಉದ್ದೇಶ ಏನು ಅಂತಂದ್ರೆ, ಸುಮಾರು ವರ್ಷಗಳಿಂದ, ನಾಲ್ಕು ವರ್ಷಗಳಿಂದ ಸತತವಾಗಿ ನಾವು ನೀವು ಮಾಲಿನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬೇಕು ಅಂತ ಕೇಳ್ಕೊಂಡ್ ಬಂದ್ರೆ ಈ ಜಿಲ್ಲಾಧಿಕಾರಿಗಳ ಆದಿಯಾಗಿ ಆದಿಯಾಗಿ ಪ್ರಚಾರ ಮಾಡಿ ಈ ಕಚೇರಿನ ಓಪನ್ ಮಾಡಿಸಿದ್ರು.
ಬೈಟ್.
ಆದ್ರೆ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬಂದ್ರು, ಪೂಜೆ ಮಾಡ್ರು, ಅರ್ಧ ಗಂಟೆ ಇಟ್ಬಿಟ್ಟು ಹೋದ್ರು ಅಷ್ಟೇ. ಅವತ್ತಿನ ಇವತ್ತಿಗೆ ಹನ್ನೆರಡು ದಿವಸ ಆಯ್ತು, ಇಲ್ಲಿವರೆಗೂ ಬಂದಿಲ್ಲ. ಅದಕ್ಕೆ ಒಂದು ದೃಷ್ಟಿದೋಷ ಐತೆ ಅಂತ ಹೇಳ್ಬಿಟ್ಟು ಯಾರೋ ಹೇಳಿದ್ರು. ಅದಕ್ಕೆ ದೃಷ್ಟಿ ತೆಗಿಯೋಕ್ಕೋಸ್ಕರ ಮಾಡಿದ್ದೀವಿ. ಈ ದೃಷ್ಟಿದೋಷಕ್ಕೂ ಏನೋ ಬರ್ಲಿಲ್ಲ ಅನ್ನೋದಾದ್ರೆ ಮುಂದೆ ವಿಭಿನ್ನಗಳು ವಿಭಿನ್ನ ಹೋರಾಟಗಳು ಮಾಡ್ಬೇಕಾಗ್ತೈತೆ ಅರ್ಕಾವತಿ ನದಿ ಹೋರಾಟ ಸಮಿತಿ ಅಂತ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಈ ಮುಖಾಂತರ ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದೀವಿ. ಆದ್ರೆ ಟೈಮ್ ಬರ್ಲೇಬೇಕು, ನಿಮ್ಮ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀವಿ.
ಯಾವ ಪೂಜೆ ಆಯ್ತು? ಅಲ್ಲ, ಇದು ಉದ್ಘಾಟನೆ ಯಾವಾಗ ಇದಾಯ್ತು?
ಸರ್, ಇಪ್ಪತ್ತನೇ ತಾರೀಕು ಆಯ್ತು ಸರ್, ಮೊನ್ನೆ ಆಗಸ್ಟ್
ಇಪ್ಪತ್ತ ಇಪ್ಪತ್ತೊಂದು
ಹಾ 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 ಏನ್ ಹೇಳ್ತಾ
ಆಗಸ್ಟ್ ಹದಿನೈದು ಇಪ್ಪತ್ತನೇ ತಾರೀಕು ಆಯ್ತು.
ಇವತ್
ಇದ್ದೀರಾ?
ಏನೀಗ ಆಗಸ್ಟ್ ಹದಿನೈದನೇ ತಾರೀಕು ನಾವು ಕಪ್ಪು ಬಾವುಟ ಆಡ್ತೀವಿ ಅಂತ ಹೇಳಿದ್ವಿ.
ಮಾತಾಡ್ರಿ.
ಅವಾಗ ನಮ್ಮ ಊರಿಗೆ ಹದಿಮೂರನೇ ತಾರೀಕು ಬಂದು ಈ ಸರಿ ಎಲ್ಲ ಮಾತಾಡಿ ಮಾಡ್ತಾ ಇದ್ರು. ಅವಾಗ ಹೇಳಿದ್ರು ಇಪ್ಪತ್ತನೇ ತಾರೀಕು ಓಪನ್ ಮಾಡ್ತೀವಿ ಅಂತ. ಏನು ಮಾತು ಮಾತು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಏನೋ ಒಂದು ಉದಾಹರಣೆಗೆ ಒಂದು ಕಾಟಚಾರಕ್ಕೊಂದು ಒಂದು ಬೋರ್ಡ್ ಹಾಕ್ಬಿಟ್ಟು ಹೋದ್ರೆ ಹೊರತು ಇಲ್ಲಿ ಕಾರ್ಯಾರಂಭ ಮಾಡಿಲ್ಲ. ಆದ್ರೆ ಇವು ಕಾರ್ಯಾರಂಭ ಮಾಡಿ ಒಂದು ಒಂದ್ ಹೇಳಕ್ ಇಷ್ಟಪಡ್ತೀವಿ. ಹಿಂದೆ ಪ್ರಥಮ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂದಾಗ ಆ ನೀರ್ ಕೊಟ್ರು ಜಕ್ರಮ ನೀವು ಕೆಲವರೆಲ್ಲ ಹೇಳಿದ್ರು ಚುನಾವಣೆ ಆದ್ಮೇಲೆ ಬರಲ್ಲ ಅಂತ ಹೇಳ್ಬಿಟ್ರೆ ಅದಕ್ಕೆ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾಯ್ತು. ನೋಡ್ರಿ, ನಮ್ಮ ಅಳುವು ಬೆಳವಿನ ಪ್ರಶ್ನೆ, ನಮ್ಮ ಬದುಕಿನ ಪ್ರಶ್ನೆ ಆಗೈತಿ ಇದು. ಅದರಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಡಿ, ಇವತ್ತು ನಮ್ಮ ನಮ್ಮ ಅಣ್ಣವರೊಬ್ರು ಹೇಳ್ತಾ ಇದ್ರು, ಮೊನ್ನೆ ಎರಡ್ ಸಾವಿರ ಹದಿನೈದಕ್ಕೆ ಬೆಳಗಿನ ಸಾಯಂಕಾಲ ಬಣ್ಣ ಬಣ್ಣ ನೀರ್ ಬಂತಪ್ಪ ನಮ್ ಕೆರೆಗೆ, ವೀರಾಪುರ ಕೆರೆಗೆ ಅಂತ ಕಾಲುವೆಯಲ್ಲಿ ಅಂತ ಹೇಳಿದ್ರು. ಈ ತರ ಬಣ್ಣ ಬಣ್ಣದ ನೀರುಗಳು ತಾಲೂಕಿನ ಕೈಗಾರಿಕೆಗಳ ಪ್ರತಿ ಕಾಲುವೆಲೂ ಬರ್ತಾ ಇರ್ತೈತೆ ವಾರಕ್ಕೆ ಒಂದ್ಸರಿ ಎರಡು ಸರಿ. ಇವನ್ನ ತಡೆಗಟ್ಟಬೇಕು ಅಂದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿದ ಅಧಿಕಾರಿ ಕಚೇರಿ ದೊಡ್ಡಬಳ್ಳಾಪುರ ಬರಬೇಕು. ಬರೀ ಕಚೇರಿ ಅಷ್ಟೆಲ್ಲ ಅಧಿಕಾರಿಗಳು ಬರಬೇಕು. ಇಲ್ಲ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಶವಯಾತ್ರೆ ಮಾಡ್ಬೇಕಾದೈತೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ಶವಯಾತ್ರೆ ಮಾಡ್ತಾ ಮಾಡ್ಬೇಕಾದೈತೆ. ಆದ್ರೆ ಅಲ್ಲಿ ಗಂಟೆ ಹೋಗೋದ್ ಬೇಡ. ನಾವು ಅವತ್ತಿನ ಶಾಂತಿಯುತವಾಗಿ ಹೋರಾಟ, ಕಾನೂನುಬದ್ಧವಾದಂತ ಹೋರಾಟ, ಶಾಂತಿಯಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಮುಂದೆ ಕೂಡ ಶಾಂತಿಯಿಂದ ಹೋರಾಟ ಮಾಡ್ಬೇಕು ನಾವು ಅಂದ್ಕೊಂಡಿದೀವಿ. ಅದರಿಂದ ನಮ್ಮ ಕಾನೂನು ಕೈ ತಗೊಳ್ಳುವಂತ ಕಾರ್ಯ ದಯಮಾಡಿ ಅಧಿಕಾರಿಗಳು ನಮ್ಮ ಕೈಲಿ ಮಾಡಿಸ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತಾ, ಈ ಪೂಜೆನ ಇವತ್ತು ಇವತ್ತಿಗೆ ಮುಗಿಸ್ತಾ ಇದ್ದೀವಿ. ಬರ್ಲಿಲ್ಲ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಇನ್ನು ವಿಭಿನ್ನವಾದ ಹೋರಾಟಗಳು ನಡೆಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಭಾಸ್ಕರ್ ಸರ್ ಟ್ರಾನ್ಸ್ಫರ್ ಆಗಿದ್ದಾರೆ, ಹೊಸೂರು ಬರ್ತಾರೆ, ಎಷ್ಟ್ ದಿನ ಬೇಕು ಸಮಯ ಆಯ್ತು. ಅವ್ರೊಬ್ರು ಅವ್ರ ಪಿ ಎಗಳು ಹಿಂದೆಗಳು ಯಾರು ಇಲ್ವಾ? ಯಾರಾದ್ರೂ ಬಂದು ಒಬ್ರು ತೆಗಿಬೋದಲ್ಲ, ಎಲ್ಲಾರು ಏನ್ ಇರ್ಬೇಕು ಅಂತಲ್ಲ, ಆಫೀಸ್ ಓಪನ್ ಇರ್ಬೇಕಾರೆ ಯಾರಾದ್ರೂ ಒಬ್ರು ಬಂದು ನೋಡಿ ಆಫೀಸ್ ಓಪನ್ ಆಗಿಲ್ಲ ಕೇಳಿದ್ರೆ ಫೋನ್ ಮಾಡಿದ್ರೆ ಟ್ರಾನ್ಸ್ಫರ್ ಆಗಿದ್ದಾರೆ, ಹೊಸ ಬರ್ತಾರೆ, ಹೊಸೊಬ್ರು ಬರ್ತಾರೆ, ಹೊಸಬ್ರು ಬರ್ತಾರೆ, ಹೊಸೊಬ್ರು ಆಫೀಸ್ ಓಪನ್ ಮಾಡಬಾರ್ದ? ಬೇರೆ ಯಾರು ಇರಲ್ವಾ ಹಿಂದೆ ಮುಂದೆ? ಅವರು ಆಫೀಸರ್ಸ್ ಇರ್ತಾರೆ ಯಾವಾಗ ಆಫೀಸಲ್ಲಿ. ನಾವು ಕಂಪ್ಲೇಂಟ್ ಎಲ್ಲಿ ಮಾಡೋಣ ಸ್ವಾಮಿ? ಏನನ್ನ ಇದ್ರೆ ಎಲ್ಲಿ ಮಾಡೋಣ? ಬರೀ ಆಫೀಸ್ ಕೇಳಿದ್ರೆ ಆಫೀಸ್ ಬಂದು ಕೊಟ್ಬಿಟ್ರೆ ಆಗೈತಾ?
ಇಲ್ಲ ಅಂದ್ರೆ ನಮ್ಗೆ ರೈಟಿಂಗ್ ಅಲ್ಲಿ ಸರ್ಕಾರ ನಮ್ಮ ಅರ್ಕಾವತಿ ನದಿ ಹೋರಾಟ ಸಮಿತಿ ಸದಸ್ಯರು ಒಂದು ಐದು ಜನಕ್ಕೆ ಒಂದು ಲೀಗಲ್ ಆಗಿ ಒಂದು ಅಧಿಕಾರ ಕೊಡ್ಲಿ. ನಾವು ಯಾವುದೇ ರೀತಿಯಾದ ಕಾರ್ಖಾನೆಗಳಿಗೆ ಹೋಗಿ ನಾವು ನಾವೇನೋ ಹೋದ್ರೆ ವಿಡಿಯೋ ಮಾಡ್ಕೊಂಡೆ ಹೋಗ್ತೀವಿ. ಆ ಏನೇನ್ ಮಾಡ್ತಾರೆ ನಮ್ಗೆ ಅನುಮಾನ, ನಮ್ಗೆ ಏನ್ ಅನುಮಾನ ಇದೆ, ನಮ್ಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ನಾವು ಹೋಗಿ ನಾವೇ ಕೂತು ತನಿಖೆ ಮಾಡುವಂತ ಅಧಿಕಾರ ನಮಗೆ ಕೊಡ್ರಿ. ಹೋಗ್ಲಿ, ನಿಮ್ ಕೈಯಿಂದ ಮಾಡಕ್ಕಾಗಲ್ಲ ಅಂತ ಗೊತ್ತಿದೆ, ನಮಗೊಂದು ಅಧಿಕಾರ ಕೊಡಿ, ನಾವು ಮಾಡ್ತೀವಿ. ಅಂದ್ರೆ ನಾವು ಹೋಗಿ ಏನು ಯಾವುದೇ ರೀತಿಯಾದಂತ ಕಾನೂನು ವಿರುದ್ಧ ಚಟುವಟಿಕೆ ಮಾಡಲ್ಲ. ನಾವು ಹೋಗ್ಬೇಕು, ಗೇಟ್ ಕಾಲಿಕ್ವಾಗಿ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ಬೇಕಾದ್ರೆ ಈ ರೀತಿ ನಾವು ಮಾಡ್ಕೊಡ್ತೀವಿ. ಅದರಿಂದ ನಮ್ಗೆ ಏನೋ ನೀವು ಮಾಡೋಕ್ಕಾಗಲ್ಲ, ನಿಮ್ಗೆ ಅಲ್ಲಿ ಆಗಲ್ಲ ಅನ್ನೋದಾದ್ರೆ ನಾವು ಅದಕ್ಕೆ ಅರ್ಕಾವತಿ ನದಿ ಹೋರಾಟ ಸಮಿತಿಯ ಸದಸ್ಯರಿಗೆ ಒಂದು ಪಾಸ್ ಕೊಡಿ. ನಾವು ಹೋಗಿ ನಾವು ಎಲ್ಲೆಲ್ಲಿ ನೀರು ಬರ್ತದೆ ನಮಗೆ ಗೊತ್ತಿದೆ, ನಾವು ತೆಗಿತೀವಿ. ಆಮೇಲೆ ನೀವು ಬಂದು ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ತಾಲೂಕಲ್ಲಿ ಕೈಗಾರಿಕೆಗಳು ಮಾಡ್ತಾ ಇರ್ತಕ್ಕಂಥ ರಾಸಾಯನಿಕ ನೀರು ಯಾವುದೇ ಶುದ್ಧೀಕರಣ ಮಾಡದೆ ನಮ್ಮ ಕೆರೆಗಳು ಹರಿಸ್ತಾರಿಂದ ಮಜರಾವಸಳ್ಳಿ ಪಂಚಾಯತಿ ಚಿಕ್ಕ ತುಮಕೂರು ಮತ್ತೆ ದೊಡ್ಡ ತುಮಕೂರು ಕೆರೆಗಳು ಅತ್ಯಂತ ಕಲುಷಿತ. ಪ್ರಮುಖ ಕಾರಣ ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯ ಸಮಸ್ಯೆಯಿಂದ. ಇದನ್ನು ತಡೆಗಟ್ಟಬೇಕಾಗಿರುವಂತದ್ದು ಪೊಲ್ಯೂಷನ್ ಕಂಟ್ರೋಲ್ ಜವಾಬ್ದಾರಿ. ಅದಕ್ಕೋಸ್ಕರನೇ ಸರ್ಕಾರ ಇದಕ್ಕೊಂದು ಮಂಡಳಿ ಅಂತ ರಚನೆ ಮಾಡ್ತು. ಆದ್ರೆ ಈ ಮಂಡಳಿ ತನ್ನ ಕಾರ್ಯವನ್ನ ಮಾಡ್ತಾ ಇಲ್ಲ. ಇದು ಮಾಡ್ತಾ ಇರೋದು ಜನಸಾಮಾನ್ಯರ ಮಾಲಿನ್ಯ ತಪ್ಪಿಸಬೇಕು ಅಂತ. ಆದ್ರೆ ಈ ಮಾಲಿನ್ಯ ಅಧಿಕಾರಿಗಳು ಮಾಡ್ತಾ ಇರೋದು ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯದ ಪರವಾಗಿ ನಿಂತಿದ್ದಾರೆ. ಅದು ಪ್ರಮುಖ ಸಾಕ್ಷಿ. ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡಿದ್ರು ಪೊಲ್ಯೂಷನ್ ಕಂಟ್ರೋಲ್ ಬಿಟ್ಟು ದೊಡ್ಡಬಳ್ಳಾಪುರಕ್ಕೆ ಶಿಫ್ಟ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸಿ ಆಗ್ತದೆ ಮಾಲಿನ್ಯ ತಡೆಗಟ್ಟಬೇಕು ಅಂತ ಮನಗಂತೂ ಸಹ ಸುಮಾರು ಇಪ್ಪತ್ತು ದಿನ ತಿಂಗಳಾತ ಬಂತು. ಇಲ್ಲಿ ಆಫೀಸ್ ಓಪನ್ ಆಗಿ ಆಫೀಸ್ಗೆ ಒಂದು ಸೊಳ್ಳೆ ಕೂಡ ಬಂದಿಲ್ಲ, ಒಂದು ನೊಣ ಕೂಡ ಬಂದಿಲ್ಲ. ಇಲ್ಲಿ ಬೀಗ ಓಪನ್ ಪೂಜೆ ಮಾಡ್ಬಿಟ್ಟು ಹೋದಂತ
ಬೀಗನೇ ಓಪನ್ ಮಾಡಿಲ್ಲ, ಸೊಳ್ಳೆ ಇಲ್ಲ ಅಂತವೆ.
ನೋಡಿ, ಅವ್ರ
ಬರ್ಲಿಲ್ಲ. ಇದು ಬರೀ ನೆಪ ಮಾತ್ರಕ್ಕೆ ಕುಂಟು ನೆಪ ಹೇಳ್ತಕ್ಕಂಥ ಜವಾಬ್ದಾರಿನ ನಿರ್ವ ಜವಾಬ್ದಾರಿನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಧೋರಣೆ ಇದು. ಆ ಕಾರಣಕ್ಕೋಸ್ಕರ ಪೊಲ್ಯೂಷನ್ ಕೊಂಡು ಆದಷ್ಟು ಬೇಗ ನಾಳೆನೇ ಶಿಫ್ಟ್ ಆಗಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳ ಪೊಲ್ಯೂಷನ್ ಏನು ಬೆಂಗಳೂರಲ್ಲಿ ಹೆಡ್ ಆಫೀಸ್ ಮುಂದೆ ನಾವು ಧರಣಿ ಕೂರ್ಬೇಕಾಗತ್ತೆ. ಅದನ್ನ ಎಚ್ಚೆತ್ಕೊಂಡು ಅಧಿಕಾರಿಗಳು ಆದಷ್ಟು ಬೇಗ ಈ ನಾಳೆ ದಿನದಲ್ಲಿ ಈ ಕಚೇರಿಯಲ್ಲಿ ಬಂದು ತನ್ನ ಕಾರ್ಯನಿರ್ವಹಿಸಬೇಕು. ಜೊತೆಗೆ ಮಾರ್ಷಲ್ಗಳನ್ನ ಬಿಟ್ಟು ನಮ್ಮ ಇಂಡಸ್ಟ್ರಿ ಇಂಡಸ್ಟ್ರಿಯಲ್ಲಿ ಮಾಡ್ತಕ್ಕಂಥ ಪೊಲ್ಯೂಷನ್ ಅನ್ನ, ಮಾಲಿನ್ಯನ ತಡೆಗಟ್ಟಬೇಕು ಅನ್ನೋದು ಈ ಹೋರಾಟದ ಪ್ರಮುಖ ಉದ್ದೇಶ.
ಹೇಳ್ದಂಗೆ ನಮ್ಮ ಡಿ ಸಿ ಸರ್ ಲಾಯರ್ ಸಾಹೇಬ್ರು ಹೇಳ್ದಂಗೆ, ನಾವು ಅರ್ಕಾವತಿ ಹೋರಾಟಗಾರರು ಅಂದ್ರೆ ಮದ್ರಾಸಲ್ಲಿ ಚಿಕ್ಕತುಮಕೂರು ಪಂಚಾಯತಿ ಎರಡೂ ಪಂಚಾಯತಿಗಳ ಜನಗಳಿಗೆ ಏನು ಬೇರೆ ಕೆಲಸ ಇಲ್ಲ ಅನ್ಕೊಂಡವ್ರ ಈ ಅಧಿಕಾರಿಗಳು ಎಲ್ಲರೂ. ನಾವು ಎಷ್ಟು ಹೋಗಿ ಅವ್ರನ್ನ ವಿನಯಿಂದ ಕೇಳಿದ್ವಿ, ಕೈ ಮುಗಿದು ಕೇಳಿದ್ವಿ, ಎಲ್ಲ ಇದು ಥರವಾಗಿ ಹೇಳಿದ್ರು ಅವರು ಹಂತ ಹಂತವಾಗಿ ಏನೂ ಮಾಡಿಲ್ಲ ನಮಗೆ. ನಾವು ಕಪ್ಪು ಬಾವುಟ ಹಾರಿಸ್ತೀವಿ ಅಂತಂದಾಗ ಬರ್ತಾರೆ, ಕಣ್ಣರ್ಸಕ್ಕೆ ಏನೋ ಒಂದು ಎರಡು ಮಾತು ಹೇಳ್ಬಿಟ್ಟು ಹೋಗ್ತಾರೆ. ಮತ್ತೆ ಇನ್ನೊಂದು ಏನಾದರೂ ಧರಣಿ ಮಾಡಬೇಕು ಅಂದಾಗ ಇನ್ನೊಂದು ಎರಡು ಮಾತು ಏನೋ ಒಂದು ಹೇಳ್ಬಿಟ್ಟು ಹೋಗ್ತಾರೆ. ನಮ್ಗೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಮಳೆಗಾಲ ಸ್ಟಾರ್ಟ್ ಆಗೋದ್ರಿಂದ ಈ ಫ್ಯಾಕ್ಟ್ರಿಗಳವರೆಲ್ಲ ಸಾಯಂಕಾಲ ಮಳೆ ಬಂತು ಅಂದರೆ ನೈಟ್ ಎಲ್ಲ ಫುಲ್ ಕಲರ್ ಕೆಮಿಕಲ್ ನೀರು ತಗೊಂಬಂದು ಚಿಕ್ಕ ತುಮಕೂರು ಕೆರೆ ಮತ್ತು ಕರೆಕಲ್ ತುಮಕೂರು ಕೆರೆ ಎರಡು ಕೆರೆಗೂ ಬಿಡ್ತಾರೆ. ಇದ್ರನ್ನ ನಾವು ಯಾರ ಹತ್ರ ಹೇಳ್ಬೇಕು? ಯಾರ ಹತ್ರ ಹೇಳಂಗಿಲ್ಲ. ಅದು ಅದಕ್ಕೋಸ್ಕರ ನಾವು ಇಲ್ಲೊಂದು ಆಫೀಸ್ ಓಪನ್ ಮಾಡಿ ನಮ್ಗೆ ಇಲ್ಲಿ ಹತ್ರವಾಗಿರ್ತದೆ. ನಾವು ಬೆಂಗಳೂರಿಗೆ ಹೋಗಿ ಅಲ್ಲಿ ಹೇಳೋಷ್ಟರಲ್ಲಿ ಇವರು ಅದ್ರನ್ನ ನಿಲ್ಸಿರ್ತಾರೆ. ಅದಕ್ಕೆ ಇಲ್ಲೇ ಒಂದು ಹತ್ರವಾಗಿರ್ತದೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಆಫೀಸ್ ಮಾಡಿ ಅಂತ ನಾವು ಎಷ್ಟು ವಿಧ ವಿಧವಾಗಿ ಕೇಳ್ಕೊಂಡ್ರು ಈ ಆಫೀಸ್ ಮಾಡಿಲ್ಲ. ಇದಕ್ಕೆ ಕಾರಣ ಏನು ಅಂತ ನಮಗೆ ಗೊತ್ತಿಲ್ಲ. ಇಲ್ಲ ನಿಮ್ಮದು ಲಂಚ ಅವತಾರನ, ಇಲ್ಲ ಅವರು ಫ್ಯಾಕ್ಟ್ರಿ ಅವ್ರು ಕೊಡ್ತಾ ಇರೋ ಒಂದು ಹಣಕ್ಕೆ ನೀವು ಅಮಿಷ ಒಡ್ಡಿ ಅಥವಾ ನಮಗೆ ಈ ಅರ್ಕಾವತಿ ಹೋರಾಟಗಾರರಿಗೆ ಕಣ್ಣು ಒರೆಸ್ತಾ ಇದ್ದೀರಾ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಅರ್ಥಕ್ಕೆ ನಮ್ಗೆ ಈ ಆಫೀಸ್ ಓಪನ್ ಮಾಡಿ ಮುಂದಿನ ದಿನಗಳಾಗಾದ್ರೂ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಎರಡೂ ಪಂಚಾಯತಿಯವರು ಸೇರಿ ಕೇಳ್ಕೊಂತ ಇದ್ದೀವಿ. ಇದರಿಂದ ನಮ್ಗೆ ಆದಷ್ಟು ಬೇಗ ನ್ಯಾಯ ದೊರಕಿಸ್ಕೊಡಿ.
ಹಂಗೆ ಇದು ಪೊಲ್ಯೂಷನ್ ಕಂಟ್ರೋಲ್ಗೆ ಅಂತಾನೆ ನಾವು ಹೋರಾಟ, ಕೆರೆ ನೀರಿಗೋಸ್ಕರ ಹೋರಾಟ ಮಾಡ್ತಾ ಇದೀವಲ್ಲ, ಅದೇ ರೀತಿಯಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಆಫೀಸು ನಮ್ಮ ದೊಡ್ಡಬಳ್ಳಾಪುರ ಬರಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಅದು ವಿಭಿನ್ನ ರೀತಿನಲ್ಲಿ. ಯಾಕೆ ಅಂತಂದ್ರೆ ಡಿ ಸಿ ಐ ಆಫೀಸು ಸಹ ಸುತ್ತ ಒಂದು ಏನು three hundred four hundred meters ಏನಿದೆಯಲ್ಲ, ಉಳುಸೇವೆ ಸಹ ಮಾಡಿದೀವಿ, ಉಪವಾಸ ಸಹ ಕುತ್ಕೊಂಡಿದೀವಿ, ಮತ್ತೆ ಕಪ್ಪು ಪಟ್ಟಿ ಧರಿಸಿ ಸಹ ನಾವು ಪ್ರತಿಭಟನೆ ಮಾಡಿದೀವಿ. ಆದ್ರೆ ಒಂದು ಲಾಸ್ಟ್ ಟೈಮ್ ಅಲ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಅಲ್ಲಿ ಆ, ನಮ್ಮ ಗ್ರಾಮ ಸಭೆ ಏನಾಯ್ತಲ್ಲ, ಅವಾಗ ಜನಪ್ರತಿನಿಧಿಗಳಾದಂತ ಶಾಸಕರು ಸಹ ಅದನ್ನ ಹೇಳಿದ್ರು, ಬಂದಿದೆ ಅಂತಾನೆ ಹೇಳಿದ್ರು. ಆದ್ರೂ ನಾವು ಇಲ್ಲ ಬಂದಿಲ್ಲ ಅಂತ ನಾವು ವಾದ ಮಾಡೋದು ಸಹ ಬಂದಿದೆ ಬಂದಿದೆ ಅಂತಾನೆ ಒತ್ತಿ ಹೇಳಿದ್ರು. ಇಲ್ಲ ಸರ್, ಅವರು ಫೋನ್ ರಿಸೀವ್ ಮಾಡಲ್ಲ ಅಂತ ನನಗ್ ಫೋನ್ ಮಾಡ್ರಿ ಅಂತ ಸಹ ಹೇಳಿದ್ರು. ಅದಾದ್ಮೇಲೆ ಲಾಸ್ಟ್ ಟೈಮ್ ಏನೋ ಈ ಆಗಸ್ಟ್ ಐದನೇ ತಾರೀಕಿನಲ್ಲಿ ಒಂದು ಮೀಟಿಂಗ್ ಸಹ ಕರೆದಿದ್ರು ಜಿಲ್ಲಾಧಿಕಾರಿಗಳು ಮತ್ತೆ ಎಲ್ಲಾ ಆಫೀಸರ್ಸ್ಗಳು ಮತ್ತೆ ಇಂಡಸ್ಟ್ರೀಸ್ ಅವರು ಮತ್ತೆ ಜನಪ್ರತಿನಿಧಿಗಳು, ಶಾಸಕರಾಗಿರ್ಬೋದು, ಎಲ್ಲ ಒಂದು ಮೀಟಿಂಗ್ ಕರೆದ್ರು. ಆಗೇನಾಯ್ತು, ಇಲ್ಲ ನಾವು ಒಂದು ಒಂದು ಫಿಫ್ಟೀನ್ ಡೇಸ್ ನಮಗೆ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾವು ಫಿಫ್ಟೀನ್ ಡೇಸ್ ಟೈಮ್ ಕೊಡಿ, ನಾವು ಆಫೀಸ್ ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರು. ಯಾವಾಗ? ಇಪ್ಪತ್ತನೇ ತಾರೀಕಿಗೆ ಶಿಫ್ಟ್ ಆಗ್ತೀವಿ ಅಂತಂದ್ರು. ಇಪ್ಪತ್ತನೇ ತಾರೀಕು ಆಯ್ತು, ಇಪ್ಪತ್ತೊಂದಕ್ಕ ಏನೋ ಪೂಜೆ ಮಾಡಿದ್ರು. ಆಕ್ಚುಲಿ ಇಪ್ಪತ್ತೊಂದು ಪೂಜೆ ಮಾಡಿದ್ರು, ಇಪ್ಪತ್ತೊಂದು ಆಯ್ತು. ಈಗ ಆಕ್ಚುಲಿ ಮೂವತ್ತೊಂದು ಕಳೀತು, ಒಂದು ಎರಡನೇ ತಾರೀಕು ಬಂತು. ಆದ್ರೂ ಬರೀ ಆಫೀಸ್ ಒಂದು ಮಾತ್ರ ಏನೋ ನಮ್ ನಮಗ್ ತೋರ್ಸ್ಕೊಳೋದಕ್ಕೆ ಆಫೀಸ್ ಬಂದಿದೆ ಅನ್ನೋ ಒಂದು ನೆಪ ಒಡ್ಡಿ ಮಾತ್ರ ಆಫೀಸ್ನ ಮಾತ್ರ ಇಲ್ಲಿ ಇದಾಗಿದ್ದಾರೆ. ಇನ್ನು ಅವ್ರು ಯಾರು ಅಧಿಕಾರಿಗಳು ಬಂದಿಲ್ಲ. ಅಧಿಕಾರಿಗಳು ನಾವು ಫೋನ್ ಮಾಡಿದ್ರೆ ಇಲ್ಲಪ್ಪ ನಾನು ಟ್ರಾನ್ಸ್ಫರ್ ಆಗಿದ್ದೀನಿ, ನಾನ್ ಟ್ರಾನ್ಸ್ಫರ್ ಆಗಿದ್ದೀನಿ ಅಂತ ಹೇಳ್ತಾರೆ. ಒಂದು ಒಂದು ಆಡಿಕೆ ಒಂದು ಉತ್ತರ ಕೊಡ್ತಾರೆ ಹೊರತು ಇದು ಅಧಿಕಾರಿಗಳು ಆಗಿರ್ಬೋದು, ಒಂದು ಇದುವರೆಗೂ ಆ ಗೇಟ್ ಸಹ ಬೀಗ ತೆಗ್ದಿಲ್ಲ. ನಾವ್ ಯಾರನ್ನ ಅಂತ ಕೇಳೋದು? ಸುಮ್ನೆ ಒಂದು ಆಕ್ಚುಲಿ ಒಂದು ಡಿ ಸಿ ಅವರು ನಾಲ್ಕು ತಾಲೂಕಿನ ಒಂದು ಅಧ್ಯಕ್ಷರು, ಈಗ ಏನೋ ಜಿಲ್ಲಾಧಿಕಾರಿಗಳು, ಅವ್ರ ಮಾತಿಗೆ ಆಕ್ಚುಲಿ ಒಂದು ಲಾಸ್ಟ್ ಟೈಮ್ ಅದಕ್ಕೆ ಮುಂಚಿತವಾಗಿ ಏನಾಯ್ತು ಅಂದ್ರೆ ಸುಮಾರು ಒಂದು ಟೂ ಅವರ್ಸ್ ಕಾದು ಕೀ ತರ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ನಾಳೆ ಒಂದು ಒಂದು ತ್ರೀ ಮಂತ್ಸ್ ಅಲ್ಲಿ ಬಂದ್ಬಿಡ್ತೀವಿ ಅಂತ ಹೇಳಿ ಅವ್ರ ಮಾತುಗೂ ಬೆಲೆ ಇಲ್ಲ ಅಂತಂದ್ರೆ, ಮತ್ತೆ ಶಾಸಕರ ಮಾತುಗೂ ಬೆಲೆ ಇಲ್ಲ ಅಂತಂದ್ರೆ, ಇನ್ನು ಅಧಿಕಾರಿಗಳು ಇವರು ಪೊಲ್ಯೂಷನ್ ಕಂಟ್ರೋಲ್ ಏನು ಪಿ ಸಿ ಬಿ ಆಫೀಸರ್ಸ್ಗೆ ಎಷ್ಟು ಬೇಜವಾಬ್ದಾರಿ ಇದೆ ನಮ್ಗೆ. ಹಂಗಾದ್ರೆ ಡಿ ಸಿ ಅವ್ರಿಗೂ ಮಾಡಕ್ ಕೆಲ್ಸ ಇಲ್ವಾ, ಶಾಸಕರಿಗೂ ಮಾಡಕ್ ಕೆಲ್ಸ ಇಲ್ವಾ, ಅವ್ರ ಮಾತಿಗೂ ಬೆಲೆ ಇಲ್ವಾ? ಹಂಗಾದ್ರೆ ಇನ್ ಯಾರಿಗ್ ಬೆಲೆ ಕೊಡ್ತಾರೆ, ಇನ್ ಯಾರಿಗ್ ರೆಸ್ಪೆಕ್ಟ್ ಕೊಡ್ತಾರೆ ಅವ್ರ ಅಧಿಕಾರಿಗಳು? ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ನಮ್ ಜನಪ್ರತಿನಿಧಿಗಳು ನೋವನ್ ಕೇಳೋರು ಯಾರು? ಈಗಾಗ್ಲೇ ಆಕ್ಚುಲಿ ಎರಡು ಕೆರೆ ಅಂದ್ರೆ ಎರಡು ಕೆರೆ ಅಂತಂದ್ರೆ ಸುಮಾರು ಸುತ್ತಮುತ್ತ ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ ಅಂತರ್ಜಲ ಕೂಡ ಹಾಳಾಗೋಗಿದೆ. ಇದಕ್ಕೆ ಕಾರಣ ಯಾರು? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಮ್ಮ ಮುಖ್ಯವಾದ ಕಾರಣ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್. ಅವ್ರು ಕರೆಕ್ಟ್ ಆಗಿ ಕಾರ್ಯನಿರ್ವಹಿಸಿದ್ರೆ ಇವತ್ತು ಯಾವುದೇ ರೀತಿಯ ತೊಂದರೆ ಆಗ್ತಾ ಇರ್ಲಿಲ್ಲ. ಏನು ನಾವು ಕೇಳಿದಾಗೆಲ್ಲ ಆಡಿಕೆ ಉತ್ತರನೇ ಕೊಡ್ತಾರೆ ವಿನಃ ಯಾವುದೇ ರೀತಿಯಾದಂತ ನಮ್ಗೆ ಅನುಕೂಲಗಳನ್ನ ಅವರಿಂದ ಮಾಡ್ಕೊಟ್ಟಿಲ್ಲ. ಬರ್ತಾರೆ, ಏನೋ ಒಂದ್ ಕಾಟಾಚಾರಕ್ಕೆ ಬರ್ತಾರೆ, ಹೋಗ್ತಾರೆ. ಅದು ಏನು ನಾವು ಫೋನ್ ಮಾಡಿದ್ರೆ ಒಂದು ಟೂ ತ್ರೀ ಅವರ್ಸ್ ಅಲ್ಲಿ ಬರ್ತೀವಿ ಅಂತಾರೆ, ಎಲ್ಲ ಬರಲ್ಲ. ನಾವು ಲೊಕೇಶನ್ ಸಮೇತ ನಾವು ಕಳಿಸ್ಬೇಕು. ಮಾರ್ಷಲ್ಗಳು ಮಾರ್ಷ್ ನಾವು ಮಾರ್ಷಲ್ಗಳಾಗಿದ್ದೀವಿ ಇವತ್ತು. ಅವರೆಲ್ಲ ಮಾರ್ಷಲ್ಗಳು ಅಧಿಕಾರಿಗಳು, ನಾವು ಮಾರ್ಷಲ್ಗಳಾಗಿದ್ದೀವಿ. ಏನಕ್ಕೆ ಅವರು ಆಕ್ಚುಲಿ ಇರೋದು ನಮ್ಗೆ? ಮತ್ತೆ ಅಂತ ಪೊಲ್ಯೂಷನ್ ಕಂಟ್ರೋಲ್ ಆಫೀಸು ಬರ್ಲಿಲ್ಲ, ಕಾರ್ಯನಿರ್ವಹಿಸಿಲ್ಲ ಅಂತಂದ್ಮೇಲೆ ಏನಕ್ಕೆ ಇರ್ಬೇಕು ಅವರು? ರಾಜೀನಾಮೆ ಕೊಟ್ಬಿಟ್ಟು ಅವ್ರ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಮನೆಗೆ ಹೋಗ್ಲಿ, ಕಾರ್ಯನಿರ್ವಹಿಸಕ್ ಆಗ್ಲಿಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇಲ್ಲಿ ಯಾರಾದ್ರೂ ರೈತರಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ನಿರುದ್ಯೋಗಿಗಳು ಉದ್ಯೋಗ ದೊರಕುತ್ತೆ ಬೇರೆಯವ್ರಿಗ, ನಿಷ್ಠಾವಂತರ್ಗ ನಿಷ್ಠಾವಂತೆಯಿಂದ ನಿಷ್ಠಾವ ಈ ಕೆಲಸ ಮಾಡಂತವ್ರಿಗ ಉದ್ಯೋಗ ದೊರಕುತ್ತೆ. ಇಂಥವ್ರನ್ನ ಕಟ್ಕೊಂಡು ನಾವು ಇವತ್ತು ನಮ್ ಸುತ್ತ ಹತ್ತು ಹಳ್ಳಿ, ಸುಮಾರು ಹದಿನೆಂಟು ಹಳ್ಳಿ, ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಪೂರ್ತಿ ಕುಡಿಯೋದಕ್ಕೆ ನೀರು, ಉಸಿರಾಡೋದಕ್ಕೆ ಗಾಳಿ, ಪ್ರತಿಯೊಂದನ್ನು ಹಾಳಾಗೋಗಿದೆಯಲ್ಲ. ನಾವು ಹೆಂಗೆ ಜೀವನ ಮಾಡ್ಬೇಕು? ಯಾರು ಕೇಳ್ಬೇಕು ನಾವು? ಇವತ್ತು ಡಿ ಸಿ ಅವ್ರಿಗೆ ಹೇಳಿದ್ರು ಇಲ್ಲ, ಮಾನ್ಯ ಸಚಿವರುಗಳಿಗೆ ಹೇಳಿದ್ರು ಇಲ್ಲ, ಉಸ್ತುವಾರಿ ಸಚಿವರುಗಳಿಗೆ ಹೇಳಿದ್ರು ಇಲ್ಲ, ಇನ್ನ ಯಾರನ್ನ ಕೇಳೋಣ ನಾವು ಹೇಳ್ರಿ? ನಮ್ಗೆ ಆಕ್ಚುಲಿ ಆಗ್ಲಿಲ್ಲ ಅಂತಂದ್ರೆ ನಿಮ್ ಯೋಗ್ಯತೆಗೆ ನಿಮ್ ಯೋಗ್ಯತೆಗೆ ನೀವು ಮಾಡೋದಿಕ್ ಆಗ್ಲಿಲ್ಲ ಅಂತಂದ್ರೆ ಗೊತ್ತಾಯ್ತಾ ನಮ್ಗೆ?
ಓಲಿನ.
ನೀವು ಚೆನ್ನಾಗಿರಿ, ನಮ್ಗೆ ಒಂದು ಮರಣ ಏನು ಇದೆಲ್ಲ ದಯಾ ಮರಣ ಅನ್ನೋದನ್ನ ಒಂದ್ ಕೊಟ್ಬಿಡಿ. ನಿಮ್ ಯೋಗ್ಯತೆಗೆ ಆಗ್ಲಿಲ್ಲ ಅಂತಂದ್ರೆ ನಮ್ಮಿಂದ ನೋಡ್ಕೊಳಕ್ ಆಗಲ್ಲ, ಜಿಲ್ಲೆನ್ ಸಾಕಕ್ಕಾಗಲ್ಲ, ತಾಲೂಕಿನ ನೋಡ್ಕೊಳಕ್ಕಾಗಲ್ಲ ಅಂತ ಆಗ್ಲಿಲ್ಲ ಅಂತಂದ್ರೆ ನಮ್ಗೊಂದ್ ದಯಾ ಮರಣ ಕೊಟ್ಬಿಡಿ. ಇಲ್ಲ ನಿಮ್ಮಿಂದ ಆಗಲ್ಲ ಅಂತ ಅಂದ್ಬಿಟ್ರೆ ನಮ್ಗೆ ಅಧಿಕಾರ ಕೊಡಿ, ನಾವ್ ಮಾಡ್ತೀವಿ. ನಿಮಗ್ ತಾಕತ್ತು ಅನ್ನೋದಿಲ್ಲ ಅಂತಂದ್ರೆ ನಮ್ಗೆ ಅಧಿಕಾರ ಕೊಡಿ, ನಾವ್ ಮಾಡ್ತೀವಿ. ಇಷ್ಟು ಹೇಳ್ತಾ ಇವತ್ತು ಮಾಲಿನ್ಯ ಅಧಿಕಾರಿಗಳು ಏನಿದಾರಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸು, ಇನ್ನೊಂದು ಮೂರ್ನಾಲ್ಕು ದಿವಸ ನಾವು ಕಾಯ್ತೀವಿ. ಆದ್ರೂ ನಮಗೂ ಎಷ್ಟು ಅಂತ ತಾಳ್ಮೆ ಇರ್ತದೆ, ಇವತ್ತು ಕಾಯ್ತೀವಿ ನಾವು, ಇನ್ನೂ ಒಂದ್ ಐದ್ ದಿವಸ ಟೈಮ್ ಕೊಡ್ತೀವಿ. ಬರ್ಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟ ಮಾಡಿ ನಾವು ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದೀವಿ.
ಆಮೇಲೆ ಕೊನೆಯದಾಗ ಒಂದು ಮಾತೇನಪ್ಪ ಅಂದ್ರೆ, ನಾವು ಅಧಿಕಾರಿಗಳು ಇದ್ದಾಗ ನಾವು ಹೋಗಿದ್ದು, ನಾವು ಏನು ಫೋಟೋ ಹೊಡ್ತಾರೆ ನೀರ್ ಬರ್ತಾ ಅಂದಾಗ ಫೋನ್ ಮಾಡಿವಿ, ಅವ್ರು ಬರೆಯೋರು. ಅವ್ರು ಬಂದಾಗ ಏನಾದ್ರು ಫ್ಯಾಕ್ಟ್ರಿ ಒಳಗಡೆ ಅವ್ರು ಮಾತ್ರ ಹೋಗೋರು, ನಮ್ಮನ್ ಮಾತ್ರ ಒಬ್ಬರನ್ನ ಕರ್ಕೊಂಡು ಹೋಗ್ತಾರೆ. "ಏಯ್, ನೀನ್ ಬರ್ಬೇಡ, ಇಲ್ಲ ನೀನು" ಅಂತ ನಮ್ಮನ್ ಗೇಟ ನಿಲ್ತಾರೆ. ಅವ್ರು ಮಾತ್ರ ಯಾ- ಅವರಿಂದ ನಾವು ಹೋಗ್ಬೋದಲ್ಲ? ಯಾಕೆ ಕಳ್ತಾರೆ ಇಲ್ಲ ಅಂದ್ರೆ ನಮ್ಮನ್ನ ಒಬ್ರು ಕರ್ಕೊಂಡು ಹೋಗ್ಬೋದಲ್ಲ? ಯಾರನ್ನ ನಮ್ಮ ರೈತರ ಸಂಘದಲ್ಲಿ ಯಾರಾದ್ರೂ ಒಬ್ಬನ ಅವ್ರ ಹಿಂದೆ ಕರ್ಕೊಂಡು ಹೋಗೋದಲ್ಲ? ನಮ್ಮ ಸುಮಾರು ಫ್ಯಾಕ್ಟ್ರಿಗಳು ಅವರು ಏನ್ ಹಿಂದೆ ಭಾಸ್ಕರ್ ಸರ್ ಅಂತ ಇದ್ರೆ ಅವರೆಲ್ಲ ನಾವು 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 ಅವ್ರ ಹಿಂದೆ ಸತತವಾಗಿದ್ದೆ. ನಮ್ಮನ್ನ ಫ್ಯಾಕ್ಟ್ರಿ ನಾವೇ ಹೇಳಿದ ಮೇಲೆ, ನಾವು ಫೋನ್ ಮಾಡಿದ್ಮೇಲೆ ಅವ್ರು ಬರೋದು. ಆ ಫ್ಯಾಕ್ಟ್ರಿ ಗೇಟ್ ಒಳಗಡೆ ಅವ್ರು ಮಾತ್ರ ಹೋಗ್ತಾರೆ, ನಮ್ಮನ್ನ ಯಾಕೆ ಕರ್ಕೊಂಡು ಹೋಗಲ್ಲ? ಒಬ್ಬರು ಕರ್ಕೊಂಡು ಹೋಗೋದಲ್ಲ, ಯಾಕೆ ಕರ್ಕೊಂಡು ಹೋಗಲ್ಲ? ಮುಂದೆ ಈ ದಿನಗಳು ಹಿಂಗ ಆಗ್ಬಾರ್ದು. ಅವರಿಂದ ಅಟ್ಲೀಸ್ಟ್ ನಮ್ ಏನ್ ಹೇಳಿದ್ರು ಇವಾಗ ನಮ್ಮ ರಮೇಶ್, ವಸಂತ್ ಕುಮಾರ್, ನಮ್ಮ ಅಧ್ಯಕ್ಷ ಪಿಳ್ಳೇಗೌಡ್ರು ಏನ್ ಹೇಳಿದ್ರು, ಅವ್ರು ಮಾಡ್ಲಿ, ಇಲ್ಲ ಅಂದ್ರೆ ನಮ್ಗೆ ಐದ್ ಜನಕ್ಕ ಪರ್ಮಿಷನ್ ಕೊಡ್ಲಿ. ಇಲ್ಲ ಅವ್ರು ಮಾಡ ಅವ್ರು ಅವ್ರು ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ಲಿ ಫ್ಯಾಕ್ಟ್ರಿ ಒಳಗಡೆ, ನಮ್ಮನ್ನು ಯಾರೋ ಸಂಘದಿಂದ ಕರ್ಕೊಂಡು ಹೋಗ್ಬೇಕಂಗಾರೆ. ಈ ನೆಕ್ಸ್ಟ್ ಏನು ಓಪನ್ ಆಗುತ್ತೋ ಇದು ಮಾಡೇ ಮಾಡ್ಬೇಕು. ಮಾಡಿಲ್ಲ ಮುಂದಿನ ಹೋರಾಟ ಏನ್ ಹೇಳಿದ್ರು ಅದರಿಂದ ಸತ್ಯ ಮುಂದೆ ಮುಂದೆ ಬ- ಬರೇ ಇದ್ರಾಗ ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ. ಎರಡು ಪಂಚಾಯತಿಯಿಂದ ಸುಮಾರು ಒಂದು ಇಪ್ಪತ್ತಲ್ಲಿ ಹಾಳಾಗಿ ಹೋಗಿದೆ. ಈಗ ಹಾ ಶವಯಾತ್ರೆ ಮಾಡ್ತೀವಿ ನೆಕ್ಸ್ಟ್.
ನಮ್ಮ ಹತ್ರ ಮಾಡ್ಬೇಕು.
ಓಕೆ.